ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ Hucchha Venkat ಬಂದಿದ್ದಾನೆ. ಏನ್ ಮಾತಾಡ್ತಾನೆ ಆತಗೆ ಗೊತ್ತಾಗಲ್ಲ. ನಿಮ್ಮ ಯೋಗ್ಯತೆಗೆ 2 ಕೋಟಿ ಹಣ ತಂದು ಇಲ್ಲಿ ಡೆವಲಪ್ಮೆಂಟ್ ಮಾಡಕ್ಕಾಗಿಲ್ಲ ನಿಮ್ ಕೈನಲ್ಲಿ. ಏನು ಮಾತಾಡ್ತೀಯ ನೀನು? ಏನು ಪಾಠ ಮಾಡ್ತೀರೋ ಆ ರೀತಿಯಲ್ಲಿ ಬಂದು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಡೈಲಾಗ್ ಕೊಡಿದ್ರೆ ನಿಮ್ ಡೈಲಾಗ್ಗೆ ಒಂದು ಸಲ ಯಾಮಾರಿದ್ದಾರೆ ಜನ. ಇನ್ನು ಮುಂದೆ ಯಾಮಾರ್ತೀರಾ? ಯಾಮಾರ್ತೀರಾ? ನಿನಗ್ ತಾಕತ್ತಿದ್ರೆ ಬಂದು ಇದನ್ನ ತಡಿ ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ಬೇಕು ನೀವೆಲ್ಲರೂ.
ಚಿಕ್ಕಬಳ್ಳಾಪುರ ಭಾಗದಲ್ಲಿ BJP ನಾಯಕರು ಶಕ್ತಿ ಪ್ರದರ್ಶನವನ್ನ ಮಾಡಿದ್ರು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ BJP ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಪರ ಕೋಲಾರ ಸಂಸದ ಮುನಿಸ್ವಾಮಿ, ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಸೇರಿದಂತೆ ಪ್ರಮುಖ ನಾಯಕರು ಮತಯಾಚನೆ ಮಾಡಿದ್ರು.
ಯಾಕೆ ಸರ್ಕಾರದ ದುಡ್ಡು ನಾವು ಪೋಲ್ ಮಾಡಬೇಕು? ನಾವೇನ್ ಮಾಡಲ್ಲ ನೋಡಿ. ಈ ಸಲ ಕೂರಿಸ್ತೀನಿ ಒಂದು 50-100 ಜನನ ಎಕ್ಸಾಮ್ ಕೊಡದೆ 60 ಜನ ಹುಡುಗರನ್ನ, 60 ಜನ ಟಾಪ್ ಹುಡುಗಿರ್ನ ಸೂಪರ್ 60 ಅಂತ ಒಂದು ಬ್ಯಾಚ್ ಮಾಡ್ತಾ ಇದ್ದೀನಿ. Super 60 boys, super 60 girls. ಚಿಕ್ಕಬಳ್ಳಾಪುರದಲ್ಲಿ ಮೊದಲೆಲ್ಲ ಏನ್ ಮಾಡೋರು, ಎಲೆಕ್ಷನ್ ಬಂದ್ರೆ ಕೌನ್ಸಿಲರ್ಗಳನ್ನ ಕರ್ಕೊಂಡು ಹೋಗೋರು. ನಾನಿವತ್ತು ಸರ್ಕಾರಿ ಶಾಲೆ ಮಕ್ಕಳು ಟಾಪರ್ಸ್ನ ಕರ್ಕೊಂಡು ಹೋಗ್ತೀನಿ. ನಾನು ಯಾವುದೇ ಕಾರಣಕ್ಕೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನನಗೆ ಓಟ್ ಹಾಕಿ ಅಂತ ನಾನು ಬಾಯ್ ಬಿಟ್ಟು ಕೇಳಲ್ಲ. ನಾನು ಕೆಲಸ ಮಾಡಿದ್ರೆ ನೀವು ಓಟ್ ಹಾಕ್ತೀರಾ, ಇಲ್ಲ ಮನೆಗೆ ಕಳಿಸ್ತೀರಾ.
ಚಿಕ್ಕಬಳ್ಳಾಪುರ ಕ್ಷೇತ್ರದ Congress ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಅವರ ಹೆಸರನ್ನ ಹೇಳದೆ ಗುಡುಗಿದ ಮುನಿಸ್ವಾಮಿ, ಕೇಂದ್ರ ಸಂಪುಟದ ಎಲ್ಲಾ ಮಂತ್ರಿಗಳು ಬಂದರೂ ಸುಧಾಕರ್ನ ಗೆಲ್ಲಲು ಬಿಡಲ್ಲ ಅಂದ್ರಲ್ವಾ, ನಿನ್ನದೇ ಸರ್ಕಾರದಲ್ಲಿ 2 ಕೋಟಿ ಅನುದಾನವನ್ನು ತರಲು ಆಗ್ಲಿಲ್ಲ ಅಂತ ಕಾಲೆಳೆದ್ರು. ರಾತ್ರಿ ಸಿನಿಮಾ ನೋಡ್ಕೊಂಡು ಬೆಳಗ್ಗೆ ಡೈಲಾಗ್ ಹೊಡಿತೀಯ, ಅವೆಲ್ಲ ಈಗ ನಡೆಯಲ್ಲ, ಜನ ಮತ್ತೆ ನಂಬಲ್ಲ, ನಿನ್ಗೆ ತಾಕತ್ತಿದ್ರೆ ಡಾಕ್ಟರ್ ಕೆ ಸುಧಾಕರ್ ಮಂತ್ರಿ ಆಗೋದನ್ನ ತಡೆಯಲಿ ನೋಡೋಣ ಅಂತ ಪರೋಕ್ಷವಾಗಿ ಪ್ರದೀಪ್ ಈಶ್ವರ್ಗೆ ಸವಾಲ್ ಹಾಕಿದ್ರು.
ಇತ್ತೀಚೆಗೆ ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ Hucchha Venkat ಬಂದಿದ್ದಾನೆ. ಆತನಿಗೆ ಏನ್ ಮಾತಾಡ್ತಾನೆ ಆತಗೆ ಗೊತ್ತಾಗಲ್ಲ. ದೇವ್ರ ಮೇಲೇನು ಕ್ವಶನ್ ಮಾಡ್ತಾನೆ. ದೇವ್ರಿಗೆ ಕ್ವಶನ್ ಮಾಡೋಂಥ ವ್ಯಕ್ತಿ ಎಷ್ಟು ದೊಡ್ಡವರು ಅನ್ನೋ ಲೆಕ್ಕಾಚಾರದಲ್ಲಿ ನೀವು 7 ತಿಂಗಳಿಂದನೂ ನೀವು ನೋಡಿದ್ದೀರಿ. ಅಭಿವೃದ್ಧಿ ಅನ್ನೋದು ಶೂನ್ಯ. ಇವತ್ತು ಆತನು ಎಲ್ಲರಿಗೂ ಚಾಲೆಂಜ್ ಮಾಡ್ದ. ಕೇಂದ್ರ ಸರ್ಕಾರದ ಟೋಟಲ್ ಸಚಿವ ಸಂಪುಟನೇ ಬಂದ್ರೇನು ನಮ್ಮ ಸುಧಾಕರಣ್ಣನ ಗೆಲ್ಸಕ್ಕಾಗಲ್ಲ ಅಂತ ಹೇಳ್ದಲ್ಲ ಬುದ್ಧಿ. ಇವತ್ತು ಕಳೆದ 7 ತಿಂಗಳಿಂದ ಏನು ಕರ್ನಾಟಕ ರಾಜ್ಯದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದು ನಿಮ್ಮ ಯೋಗ್ಯತೆಗೆ 2 ಕೋಟಿ ಹಣ ತಂದು ಇಲ್ಲಿ ಡೆವಲಪ್ಮೆಂಟ್ ಮಾಡಕ್ಕಾಗಿಲ್ಲ ನಿಮ್ ಕೈನಲ್ಲಿ. ಏನು ಮಾತಾಡ್ತೀಯ ನೀನು?
ಸುಧಾಕರ್ ಅಣ್ಣವ್ರು ಹೇಳಿದ ರೀತಿಯಲ್ಲಿ ರಾತ್ರಿ ಎಲ್ಲ ಫಿಲಂ ನೋಡೋದು, ಫಿಲಂ ನೋಡಿ ಡೈಲಾಗ್ ಬರ್ಕೊಳ್ಳೋದು, ಮತ್ತೆ ಬಂದು ಅಲ್ಲಿ SLC ಸ್ಟೂಡೆಂಟ್ಸ್ಗೆ ಏನು ಪಾಠ ಮಾಡ್ತೀರೋ ಆ ರೀತಿಯಲ್ಲಿ ಬಂದು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಡೈಲಾಗ್ ಹೊಡೆದ್ರೆ ನಿಮ್ ಡೈಲಾಗ್ಗೆ ಒಂದು ಸಲ ಯಾಮಾರಿದ್ದಾರೆ ಜನ. ಇನ್ನು ಮುಂದೆ ಯಾಮಾರ್ತೀರಾ? ಯಾಮಾರ್ತೀರಾ? ಇವತ್ತು ನೀವೆಲ್ಲ ಮನ್ಸು ಮಾಡ್ಬೇಕು ಬಂದಿದ್ದೀರಿ. ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ MLA ಇಂದ ನೀವೇನು ಸುಧಾಕರ್ ಅಣ್ಣವ್ರನ್ನ ಗೆಲ್ಸಿಲ್ಲ, 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೋಕಸಭಾ ಅಭ್ಯರ್ಥಿಯಾಗಿ ಗೆಲ್ಸಿ ಮಂತ್ರಿ ಮಾಡ್ಬೇಕಂತೇಳಿ ಏನು ಇವಾಗ ಡಿಸೈಡ್ ಮಾಡಿದಿರಿ? ಹೇಳ್ಬಿಡ್ರಿ, ಆತ ಹೇಳ್ಬಿಡಿ. ನಿಮ್ ಕೈನಲ್ಲಿ ಆದ್ರೆ, ನಿನಗ್ ತಾಕತ್ತಿದ್ರೆ ಬಂದಿದ್ದನ್ನ ತಡಿ ನೋಡೋಣ ಅಂತ ಹೇಳ್ಬಿಟ್ಟು ಹೇಳ್ಬೇಕು ನೀವೆಲ್ಲರೂ.